ಹಳ್ಳಿಯಲ್ಲಿ ಕಳೆದ ಕೆಲವು ದಿನಗಳಿಂದ ತುಂಬಾ ಮಳೆ ಸುರಿತಿತ್ತು. ಆಗ ತಾನೇ ಬೆಳೆ ಕಟಾವು ಮಾಡೋ ಸಮಯ. ಆದ್ರೆ ಕೆಲವು ದಿನಗಳ ಹಿಂದಷ್ಟೇ ಎಲ್ಲವೂ ಸರಿಯಾಗಿತ್ತು. ರೈತರೆಲ್ಲ ಒಳ್ಳೆ ಬೆಳೆ ಬಂತು ಅಂತ ಖುಷಿಯಾಗಿದ್ರು. ಸೋಮಣ್ಣ ಮತ್ತವನ ಸ್ನೇಹಿತ ರಮೇಶ್ ಹೊಲದಲ್ಲಿ ನಿಂತು ಮಾತಾಡ್ತಿದ್ರು.
ಏನ್ ಸೋಮಣ್ಣ, ಈ ಸಲ ನಮ್ಮೂರಲ್ಲಿ ಎಲ್ಲರ ಬೆಳೆನೂ ಬೊಂಬಾಟಾಗ್ ಬಂದಿದೆ ಅಲ್ವಾ?
<laughs> ರಮೇಶ, ನಿಜ ಹೇಳ್ದೆ. ಈ ಸಲ ಬೆಳೆ ಮಮಾರಿ ಆ ಬಡ್ಡಿ ಸೇಟು ಹತ್ರ ಮಾಡಿರೋ ಸಾಲ ಎಲ್ಲ ತೀರಿಸ್ಬಿಡ್ತೀನಿ. ಮನೆ ದುರಸ್ತಿ ಕೂಡ ಮಾಡಿಸ್ಬೇಕು ಅಂತಿದ್ದೀನಿ.
ದೇವ್ರು ಒಳ್ಳೇದ್ ಮಾಡ್ಲಿ ಸೋಮಣ್ಣ. ಮಳೆ ಹೀಗೆ ಕಟಾವು ಮುಗಿಯೋವರೆಗೂ ಸುಮ್ನಿದ್ರೆ ಸಾಕು, ನಮ್ ಎಲ್ಲರ ಹಣೆ ಬರಹ ಬದಲಾಗುತ್ತೆ.
ಹೂ ಕಣಪ್ಪ, ಹಂಗೆ ಆಗ್ಲಿ.
<laughs> ಹಂಗೆ ಆಗ್ಲಿ ಅಲ್ಲ, ಹಂಗೆ ಆಗುತ್ತೆ. ಈಗ ನೀನ್ ಖುಷಿಯಾಗಿ ಮನೆಗೆ ಹೋಗು ಸೋಮಣ್ಣ.
ಸರಿ ರಮೇಶ, ನಾನೀಗ ಬರುತ್ತೇನೆ.
ಆದ್ರೆ ವಿಧಿ ಆಟನೇ ಬೇರೆ ಇತ್ತು. ದಿಢೀರಂತ ಆಕಾಶದಲ್ಲಿ ಕಪ್ಪು ಮೋಡಗಳು ತುಂಬಿಕೊಂಡವು. ಗುಡುಗು ಸಿಡಿಲು ಶುರುವಾಯ್ತು. ನೋಡ ನೋಡ್ತಿದ್ದ ಹಾಗೆ ಜೋರು ಮಳೆ ಶುರುವಾಯ್ತು.
ಅಯ್ಯೋ ದೇವ್ರೆ, ಈ ಮಳೆ ನಿಲ್ಲೋ ಹಾಗೆ ಕಾಣ್ತಿಲ್ವಲ್ಲ, ಈಗೇನ್ ಮಾಡೋದು? ನಾವಂತೂ ಸರ್ವನಾಶ ಆಗೋಗ್ತೀವಿ.
ಭಯ ಪಡಬೇಡಿ, ಆ ದೇವರು ಏನಾದರೂ ದಾರಿ ತೋರಿಸ್ತಾನೆ, ನಂಬಿಕೆ ಇಡಿ.
ಆದ್ರೆ ಮಳೆ ನಿಲ್ಲಲೇ ಇಲ್ಲ. ಹೊಲಗಳೆಲ್ಲ ನೀರಿನಲ್ಲಿ ಮುಳುಗಿ ಹೋದ್ವು. ರೈತರ ಶ್ರಮ ಎಲ್ಲ ಮಣ್ಣು ಪಾಲಾಯ್ತು. ಪಾಪ ಸೋಮಣ್ಣನ ಬೆಳೆ ಕೂಡ ಪೂರ್ತಿ ಹಾಳಾಯ್ತು. ಸೋಮಣ್ಣ ಹೊಲದ ಬದುವಿನ ಮೇಲೆ ನಿಂತು ಕಣ್ಣೀರು ಹಾಕ್ತಿದ್ದ.
ಹೇ ಭಗವಂತ, ಈ ಸಲ ನಮ್ಮ ನಂಬಿಕೆ ಎಲ್ಲ ನೀರ್ ಪಾಲಾಯ್ತಲ್ಲಪ್ಪ. ಈಗ ಆ ಸೇಠ ಸಾಲ ಹೇಗೆ ತೀರಿಸ್ಲಿ? ಬೆಳೆ ಹೋದ್ರೂ ಸಾಲ ಅಂತೂ ಹಾಗೆ ಇರುತ್ತೆ ಅಲ್ವಾ?
ಬೆಳೆ ನಾಶ ಆದ್ರೂ ಸಾಲಗಾರರು ಬಿಡ್ತಾರಾ? ಊರಿನ ಶ್ರೀಮಂತ ವೀರಪ್ಪ ಸೇಟ್ರು ಲೆಕ್ಕದ ಪುಸ್ತಕ ಹಿಡ್ಕೊಂಡು ಬಂದ್ರು.
ಏ ಸೋಮಣ್ಣ, ನನ್ನ ಸಾಲ ವಾಪಸ್ ಕೊಡು, ಇಲ್ಲ ಅಂದ್ರೆ ನಿನ್ನ ಜಮೀನು ಬರ್ಕೊಡು.
ಸೇಟ್ರೆ, ಬೆಲೆಯೆಲ್ಲ ಹಾಳಾಗಿದ್ದು ನೀವೇ ನೋಡಿದ್ರಲ್ಲ, ದಯವಿಟ್ಟು ಸ್ವಲ್ಪ ಸಮಯ ಕೊಡಿ.
ಅದೆಲ್ಲ ನನಗೆ ಗೊತ್ತಿಲ್ಲ. 2 ದಿನ ಟೈಮ್ ಕೊಡ್ತೀನಿ. ಅಷ್ಟ್ರೊಳಗೆ ದುಡ್ಡು ತಂದು ಕೊಡ್ಲಿಲ್ಲ ಅಂದ್ರೆ ಈ ಜಮೀನು ನಂದು.
ಸೋಮಣ್ಣ ಅಸಹಾಯಕನಾಗಿ ಮನೆಗೆ ಬಂದ. ನಡೆದಿದ್ದೆಲ್ಲ ತನ್ನ ಹೆಂಡತಿ ಗೌರಿಗೆ ಹೇಳಿದ.
ಈಗ ಏನ್ ಮಾಡೋದ್ರಿ? ಆ ಸೇಟ್ರು ಅಂದ್ರೆ ರಕ್ಕಸ ಇದ್ದ ಹಾಗೆ. ದುಡ್ಡು ಕೊಡ್ಲಿಲ್ಲ ಅಂದ್ರೆ ಜಮೀನ್ ಕಿತ್ಕೋತಾರೆ. ಈ ಹೊಲ, ಈ ಮನೆ, ಇದೇ ಅಲ್ವಾ ನಮ್ಗ್ ಆಧಾರ?
ನಂಗೂ ಗೊತ್ತಾಗ್ತಿಲ್ಲ ಗೌರಿ, ಎಲ್ಲಿಂದ ತರ್ಲಿ ಅಷ್ಟು ದುಡ್ಡು?
2 ದಿನ ಕಳೀತು. ದುಡ್ಡು ಹೊಂದ್ಸೋಕೆ ಆಗ್ಲಿಲ್ಲ. ಸೇಟ್ರು ಜಮೀನು ಕಿತ್ಕೊಂಡ್ರು.
ನೋಡಿದ್ಯಾ ಸೋಮಣ್ಣ, ಸಾಲ ತೀರಿಸದೇ ಇದ್ರೆ ಏನಾಗುತ್ತೆ ಅಂತ? ಇನ್ಮುಂದೆ ಈ ಜಮೀನು ನಂದು. ಈಗ ನಡಿ ಮನೆಗೆ.
ಸೋಮಣ್ಣ ತಲೆ ತಗ್ಗಿಸಿ ಅಲ್ಲಿಂದ ಹೊರಟ. ಜಮೀನು ಹೋದ್ಮೇಲೆ ಬದುಕೋಕೆ ದಾರಿ ಇಲ್ದೆ ಕಾಡಿಗೆ ಹೋಗಿ ಕಟ್ಟಿಗೆ ಕಡಿದು ಮಾರೋಕೆ ಶುರು ಮಾಡಿದ. ದಿನಾ ಕಾಡಿಗೆ ಹೋಗ್ತಿದ್ದ, ಕಟ್ಟಿಗೆ ತಂದು ಮಾರಿ ಅಷ್ಟಿಷ್ಟು ಸಂಪಾದನೆ ಮಾಡ್ತಿದ್ದ. ಒಂದು ದಿನ ಕಾಡಲ್ಲಿ ಒಬ್ಬರು ಸಾಧು ಸಿಕ್ಕಿದ್ರು.
ಮಗು, ತುಂಬಾ ಹಸಿವಾಗ್ತಿದೆ. ತಿನ್ನೋಕೇನಾದ್ರೂ ಇದ್ರೆ ಕೊಡ್ತೀಯಾ?
ಸ್ವಾಮಿ, ತಿನ್ನೋಕೆ ನನ್ನ ಹತ್ರನೂ ಏನೂ ಇಲ್ಲ. ಆದ್ರೆ ಈ 10 ರೂಪಾಯಿ ಇದೆ. ಇದನ್ನ ತಗೊಳ್ಳಿ, ಪಕ್ಕದ ಹೋಟೆಲ್ನಲ್ಲಿ ಏನಾದ್ರೂ ತಿನ್ನಿ.
ಸೋಮಣ್ಣನ ಹತ್ರ ಇದ್ದಿದ್ದೇ 10 ರೂಪಾಯಿ. ಆದ್ರೂ ಅದನ್ನ ಆ ಸಾಧುವಿಗೆ ಕೊಟ್ಟ.
ಮಗು, ನಿನ್ನ ಹತ್ರ ಏನೂ ಇಲ್ದಿದ್ರು ನನಗ್ ಸಹಾಯ ಮಾಡ್ದೆ. ನಿನಗೊಂದು ರಹಸ್ಯ ಹೇಳ್ತೀನಿ ಕೇಳು. ಈ ಕಾಡಿನ ಮಧ್ಯ ಒಂದು ಮಾಯಾ ಸಂತೆ ನಡೆಯುತ್ತೆ. ಅಲ್ಲಿಗೆ ಹೋಗೋ ದಾರಿ ಹೇಳ್ತೀನಿ. ಅಲ್ಲಿ ಸಾಮಾನ್ ತಗೊಂಡು ಹೋಗಿ ಊರಲ್ಲಿ ಮಾರು. ನಿನ್ ಕಷ್ಟ ಎಲ್ಲ ದೂರವಾಗುತ್ತೆ.
ಹೀಗೆ ಸಾಧು ದಾರಿ ಹೇಳಿ ಮಾಯವಾದ್ರು. ಸೋಮಣ್ಣ ಮನೆಗ್ ಹೋದ್ರೂ ಅವನ ತಲೆಯಲ್ಲಿ ಅದೇ ಯೋಚನೆ ಇತ್ತು. ಮರುದಿನ ಯಾರಿಗೂ ಹೇಳದೆ ಕಾಡಿನ ಕಡೆ ಹೊರಟ. ಸಾಧು ಹೇಳಿದ ದಾರಿಯಲ್ಲೇ ನಡೆದ. ಸ್ವಲ್ಪ ದೂರ ಹೋದ ಮೇಲೆ ಮರಗಳ ನಡುವೆ ಒಂದು ವಿಚಿತ್ರವಾದ ಬೆಳಕು ಕಾಣ್ತು. ಹತ್ತಿರ ಹೋಗಿ ನೋಡಿದ್ರೆ ಅಲ್ಲೊಂದು ಸಂತೆ ನಡೀತಿತ್ತು.
ಅಣ್ಣ, ಈ ಸಂತೆಯಲ್ಲಿ ಏನೇನ್ ಸಿಗುತ್ತೆ?
ಇಲ್ಲಿ ನಿನಗೆ ಬೇಕಾದ್ದು ಎಲ್ಲ ಸಿಗುತ್ತೆ.
ಹಾಗಾದ್ರೆ ಅಕ್ಕಿ, ಗೋಧಿ ಬೆಲೆ ಎಷ್ಟು?
ನೀನು ಯಾವುದೇ ಧಾನ್ಯ ತಗೋ, 1 ರೂಪಾಯಿಗೆ 40 ಕೆಜಿ.
ಏನ್ ಹೇಳ್ತಿದ್ದೀರಾ? ಹಂಗಾದ್ರೆ ನನಗೆ 40 ಕೆಜಿ ಅಕ್ಕಿ, 40 ಕೆಜಿ ಗೋಧಿ ಕೊಡಿ.
ಸೋಮಣ್ಣನಿಗೆ ನಂಬೋಕೆ ಆಗ್ಲಿಲ್ಲ. ಇದ್ದ ಅಲ್ಪ ಸ್ವಲ್ಪ ದುಡ್ಡಲ್ಲಿ ಮೂಟೆಗಟ್ಟಲೆ ದವಸ ಧಾನ್ಯ ತಗೊಂಡು ಮನೆಗ್ ಬಂದ.
ರೀ, ಎಲ್ಲಿಂದ ಬಂತು ಇಷ್ಟೊಂದು ಅಕ್ಕಿ ಬೆಲೆ? ನಮ್ಮತ್ರ ದುಡ್ಡೇ ಇರ್ಲಿಲ್ವಲ್ಲ.
ಇದೆಲ್ಲ ದೇವರ ದಯೆ ಗೌರಿ. ಒಬ್ಬರು ಸಾಧು ಸಿಕ್ಕಿದ್ರು. ಅವರು ಒಂದು ಜಾಗ ತೋರಿಸಿದ್ರು. ಅಲ್ಲಿ ಇದೆಲ್ಲ ಪುಕ್ಸಟ್ಟೆ ಸಿಕ್ಕಿದ ಹಾಗೆ ಸಿಕ್ತು.
ಹೌದಾ? ಹಂಗಾದ್ರೆ ಇದ್ರಲ್ಲಿ ಸ್ವಲ್ಪ ಅಂಗಡಿಗೆ ಹಾಕಿ ಮಾರೋಣ. ಮನೆ ಖರ್ಚಿಗೂ ಆಗುತ್ತೆ, ಸಾಲನೂ ತೀರಿಸ್ಬಹುದು.
ಸರಿಯಾಗಿಯೇ ಹೇಳಿದೆ ಗೌರಿ.
ಗೌರಿ ಹೇಳಿದ ಹಾಗೆ ಸೋಮಣ್ಣ ಆ ಧಾನ್ಯನ ಪೇಟೆಲಿ ಮಾರಿ ಒಳ್ಳೆ ಲಾಭ ಮಾಡಿದ. ಹೀಗೆ ದಿನಾ ಮಾಯಾ ಸಂತೆಗೆ ಹೋಗೋದು, ಸಾಮಾನು ತಂದು ಮಾರೋದು ನಡೀತಿತ್ತು. ನೋಡ ನೋಡ್ತಿದ್ದ ಹಾಗೆ ಸೋಮಣ್ಣ ಶ್ರೀಮಂತನಾದ. ಊರಲ್ಲಿ ಸ್ವಂತ ಅಂಗಡಿ ತೆರೆದ. ಈ ವಿಷಯ ವೀರಪ್ಪ ಸೇಟ್ರ ಕಿವಿಗೆ ಬಿತ್ತು.
ಸೇಟ್ರೆ, ಆ ಬಿಕಾರಿ ಸೋಮಣ್ಣ ಈಗ ದೊಡ್ಡ ಸಾಹುಕಾರ ಆಗ್ಬಿಟ್ಟವನೆ. <laughs> ದೊಡ್ಡ ಮನೆ ಕಟ್ಸಿದಾನೆ, ಪೇಟೆಲಿ ಅಂಗಡಿನೂ ಇಟ್ಟಿದ್ದಾನಲ್ಲ.
ಏನ್ ಹೇಳ್ತಿದೀಯೋ? ನಿನ್ನೆ ಮೊನ್ನೆವರೆಗೂ ಊಟಕ್ಕೆ ಗತಿ ಇರ್ಲಿಲ್ಲ ಅವನಿಗೆ. ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು?
ಅಷ್ಟ್ರಲ್ಲೇ ಸೋಮಣ್ಣ ಅಲ್ಲಿಗೆ ಬಂದ.
ಸೇಟ್ರೆ, ತಗೊಳ್ಳಿ ನಿಮ್ಮ ಸಾಲದ ದುಡ್ಡು. ಬಡ್ಡಿ ಸಮೇತ ತಂದಿದ್ದೀನಿ. ನನ್ನ ಜಮೀನ್ ಪತ್ರ ವಾಪಸ್ ಕೊಡಿ.
ಸರಿ, ಕೊಡ್ತೀನಿ. ಸೋಮಣ್ಣ ಇಲ್ಲಿವರೆಗೆ ಬಂದಿದ್ದಾನೆ, ಸ್ವಲ್ಪ ಚಾ ಕೊಟ್ಟು ಬಿಡು. ಓ ಶಂಕರ್, ಹೋಗಿ ಸೋಮಣ್ಣನಿಗೆ ಚಾ ತಗೊಂಡು ಬಾ.
ಅಯ್ಯೋ, ನನಗೇನೂ ಬೇಡ. ನಾನು ಹೋಗ್ಬೇಕು ಹೋಗ್ಬೇಕು, ತುಂಬ ಕೆಲಸ ಇದೆ. ಬೇಗ ನನ್ನ ಜಮೀನ್ ಪತ್ರವನ್ನು ವಾಪಸ್ ಕೊಡಿ.
ಓ, <clears throat> ತಗೋಪ್ಪ ಸೋಮಣ್ಣ, <laughs> ಇಲ್ಲಿದೆ ನಿನ್ನ ಪತ್ರ.
ಸೋಮಣ್ಣ ಖುಷಿಯಿಂದ ಹೋದ. ಆದ್ರೆ ಸೇಟ್ರ ತಲೆಯಲ್ಲಿ ಹುಳ ಬಿಟ್ಟ ಹಾಗಾಯ್ತು. ಇವನಿಗೆ ಎಲ್ಲಿಂದ ದುಡ್ಡು ಬರ್ತಿದೆ ಅಂತ ಕಂಡು ಹಿಡಿಲೇಬೇಕು ಅಂತ ನಿರ್ಧಾರ ಮಾಡಿದ್ರು. ಮರುದಿನ ಸೋಮಣ್ಣ ಕಾಡಿಗೆ ಹೋಗುವಾಗ ಸೇಟ್ರು ಕದ್ದು ಅವನ ಹಿಂದೆ ಹೋದ್ರು.
ಓಹೋ, ಇವನು ಇಲ್ಲಿಂದ ಮಾಲ್ ತಗೋತಾನಾ? ಸರಿ, ನಾಳೆ ನಾನು ಬಂದು ಇಲ್ಲಿರೋ ಚಿನ್ನ ಎಲ್ಲ ತಗೊಂಡು ಹೋಗ್ತೀನಿ. <laughs> ಆಮೇಲೆ ಸೋಮಣ್ಣ ನನ್ ಕಾಲು ಹಿಡಿಬೇಕು, ಹಂಗೆ ಮಾಡ್ತೀನಿ. <laughs>
ಮರುದಿನ ಸೇಟ್ರು ದೊಡ್ಡ ಚೀಲ ತಗೊಂಡು ಕಾಡಿಗೆ ಹೋದ್ರು. ಆದ್ರೆ ಅಲ್ಲಿ ನೋಡಿದ್ರೆ ಬರೀ ಮರಗಿಡಗಳೇ ಇದ್ವು, ಸಂತೆ ಇರ್ಲಿಲ್ಲ.
ಎಲ್ಲೋಯ್ತು ಆ ಸಂತೆ? ನೆನ್ನೆ ಇಲ್ಲೇ ಇತ್ತಲ್ಲ. ಹಾ, ಛೇ, ಮೋಸ ಹೋದ್ನಲ್ಲ.
ಸೇಟ್ರು ಸಿಟ್ಟಲ್ಲಿ ವಾಪಸ್ ಬಂದ್ರು. ಇತ್ತ ಸೋಮಣ್ಣ ತನ್ನ ಹೆಂಡತಿ ಹತ್ರ ಮಾತಾಡ್ತಿದ್ದ.
ಗೌರಿ, ಕೊನೆ ಸಲ ಆ ಮಾಯಾ ಸಂತೆಗೆ ಹೋಗಿ ಏನಾದರೂ ತಗೊಂಡು ಬರ್ತೀನಿ. ಆಮೇಲೆ ಅಲ್ಲಿಗೆ ಹೋಗೋದು ಬೇಡ, ನಮಗಿರೋದೇ ಸಾಕು.
ಹೌದು ರೀ, ಮತ್ತೆ ಬರುವಾಗ ಎಲ್ಲರಿಗೂ ಧನ್ಯವಾದ ಹೇಳಿ ಬನ್ನಿ. ಯಾಕಂದ್ರೆ ನಮ್ಮ ಜೀವನ ಬದಲಾಗಿರೋದು ಅವರ ಕಾರಣದಿಂದಲೇ.
ಸರಿ ಗೌರಿ, ಹಾಗೇ ಮಾಡ್ತೀನಿ. ಈಗ ನಾನು ಬರ್ತೇನೆ.
ಹೀಗೆ ಸೋಮಣ್ಣ ಕಾಡಿಗೆ ಹೋಗುತ್ತಿದ್ದ. ದಾರೀಲಿ ಅದೇ ಸಾಧು ಮತ್ತೆ ಸಿಕ್ಕಿದ್ರು.
ಎಲ್ಲಿಗೆ ಹೊರಟೆ ಮಗು?
ಮಾಯಾಸಂತೆ ಕಡೆ ಹೋಗ್ತಿದ್ದೆ ಸ್ವಾಮಿ.
ಬೇಡ ಮಗು, ಆ ಸಂತೆ ಈಗ ಅಲ್ಲಿ ಇರಲ್ಲ. ಅದು ಬರೀ ಕಷ್ಟದಲ್ಲಿ ಇರೋರಿಗೆ ಮಾತ್ರ ಕಾಣುತ್ತೆ. ನಿನಗೀಗ ಯಾವ ಕಷ್ಟನೂ ಇಲ್ಲ. ಮನೆಗೆ ಹೋಗು, ಸುಖವಾಗಿರು.
ಆಯ್ತು ಸ್ವಾಮಿ.
ಹೀಗ್ ಹೇಳಿ ಸೋಮಣ್ಣ ವಾಪಸ್ ಬರುವಾಗ ದಾರಿಲಿ ಸೇಟ್ರು ಅಡ್ಡ ಹಾಕಿದ್ರು.
ಏ ಸೋಮಣ್ಣ, ನನಗೆ ಗೊತ್ತು ನೀನು ಕಳ್ಳಸಂತೆಯಿಂದ ದುಡ್ಡು ಮಾಡ್ತಿದೀಯಾ ಅಂತ. ಮರ್ಯಾದೆಯಾಗಿ ಆ ಜಾಗ ತೋರಿಸು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ.
ಸೇಟ್ರೆ, ಆ ಸಂತೆ ಈಗ ಅಲ್ಲಿಲ್ಲ.
ಅದು ಕಷ್ಟದಲ್ಲಿರೋರಿಗೆ ಮಾತ್ರ ಸಹಾಯ ಮಾಡುತ್ತೆ. ನನಗೆ ಜಾಗ ಗೊತ್ತಿಲ್ಲ.
ಓಹೋ, ಹೇಳಲ್ವಾ ನೀನು? ತಡಿ, ನಿನಗೆ ಮಾಡ್ತೀನಿ.
ಹೀಗೆ ಹೇಳಿ ಸಿಟ್ಟಲ್ಲಿ ವೀರಪ್ಪ ಅಲ್ಲಿಂದ ಹೋದ್ರು. ಅವತ್ತು ರಾತ್ರಿ ಸೋಮಣ್ಣ ಅಂಗಡಿ ಮುಚ್ಚಿ ಮನೆಗೆ ಹೋದ. ಸೇಟ್ರು ಕದ್ದು ಬಂದು ಸೋಮಣ್ಣನ ಅಂಗಡಿಗೆ ಬೆಂಕಿ ಇಟ್ರು. ಅಂಗಡಿ ಧಗಧಗ ಉರಿತು. ಸೇಟ್ರು ಓಡಿ ಹೋಗುವಾಗ ಊರಿನ ಗೌಡ್ರು ನೋಡ್ಬಿಟ್ರು. ಬೆಳಿಗ್ಗೆ ಪಂಚಾಯಿತಿ ಸೇರಿತ್ತು.
ಎಲ್ರೂ ಯಾಕೆ ಸೇರಿದ್ದೀವಿ ಅಂದ್ರೆ, ನಿನ್ನೆ ರಾತ್ರಿ ಸೋಮಣ್ಣನ ಅಂಗಡಿಗೆ ಯಾರೋ ಬೆಂಕಿ ಇಟ್ಟಿದ್ದಾರೆ.
ಅಯ್ಯೋ ಪಾಪ, ಯಾರಪ್ಪ ಅದು ಹೀಗ್ ಮಾಡಿದ್ದು?
ನಾಟಕ ಆಡಬೇಡಿ ಸೇಟ್ರೆ. ನಿನ್ನೆ ರಾತ್ರಿ ನೀವೇ ಬೆಂಕಿ ಹಚ್ಚಿದ್ದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಈಗ ಸತ್ಯ ಒಪ್ಕೊಳ್ಳಿ.
ಈಗ ಹೇಳಿದ ತಕ್ಷಣ ವೀರಪ್ಪ ಭಯದಿಂದ ಎಲ್ಲ ಹೇಳಿದ.
ಹೌದು ಗೌಡ್ರೆ, ನಾನೇ ಮಾಡಿದ್ದು. ಸೋಮಣ್ಣನ ಬೆಳವಣಿಗೆ ನೋಡಿ ನನಗೆ ಹೊಟ್ಟೆ ಕಿಚ್ಚು ಬಂತು. ಅದಕ್ಕೆ ಹೀಗ್ ಮಾಡ್ದೆ. ಕ್ಷಮಿಸ್ಬಿಡಿ.
ಸೇಟ್ರೆ, ನೀವೂರ ಹಿರಿಯರು, ನೀವೇ ಹೀಗ್ ಮಾಡಿದ್ರೆ ಹೇಗೆ? <clears throat> ನೀವು ಸೋಮಣ್ಣನಿಗೆ ಹೊಸ ಅಂಗಡಿ ಕಟ್ಟಿಸ್ಕೊಡ್ಬೇಕು, ಮತ್ತೆ ಊರಿನ ಬಡವರ ಸಾಲ ಎಲ್ಲ ಮನ್ನಾ ಮಾಡಬೇಕು. <sighs> ಇದೇ ತೀರ್ಪು.
ವೀರಪ್ಪ ಸೇಟ್ರು ತಮ್ಮ ತಪ್ಪನ್ನು ಒಪ್ಪಿಕೊಂಡ್ರು. ಸೋಮಣ್ಣನಿಗೆ ನ್ಯಾಯ ಸಿಕ್ಕಿತು. ಹೀಗೆ ಒಳ್ಳೆತನಕ್ಕೆ ಯಾವತ್ತಿದ್ರೂ ಜಯ ಸಿಗುತ್ತೆ ಅನ್ನೋದು ಊರಿನ ಜನರಿಗೆ ಅರ್ಥ ಆಯ್ತು. ಕಥೆ ಇಷ್ಟವಾದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನಷ್ಟು ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಹೇಳಿ, ನೀವು ಸೋಮಣ್ಣನ ಜಾಗದಲ್ಲಿದ್ದರೆ ಏನು ಮಾಡುತ್ತಿದ್ದಿರಿ?